ಕಲ್ಯಾಣವನ್ನು ಪ್ರವೇಶ ಮಾಡಿದೆ. ಬಸವ ಕಲ್ಯಾಣಕ್ಕೂ ಮತ್ತು ಸೇಡಂಕ್ಕೂ ಬಹಳ ಅವಿನಾಭಾವ ಸಂಬಂಧವಿದೆ. ನಾವು ರಥದ ಮೇಲೆ ತ್ಯಾಗದ ಸಂಕೇತವಾಗಿರುವಂಥ, ಭಕ್ತಿಯ ಕುರುಹುಗಳಾಗಿರುವಂಥ ಶರಣ ಹರಳಯ್ಯ ಮತ್ತು ಕಲ್ಯಾಣಮ್ಮನವರ ಚಮ್ಮಾವಿಗೆಯನ್ನು ಹಾಕಿದ್ದೇವೆ. ಆ ಕುರುಹುಗಳ ಸಂಕೇತ ನಿಮ್ಗೆ ನೋಡೋದಕ್ಕೆ ಸಿಗುತ್ತೆ. ಬಹಳಷ್ಟು ಕಡೆ ಹೋದಾಗೆಲ್ಲ ಇದು ಏನು ಹಾಕಿರಿ ಅಂತ ಕೇಳ್ತಾರೆ ಭಾಳ ಮಂದಿ. ಕೆಳಗೆ ಬರೆದಿದ್ರು ಭಾಳ ಮಂದಿ ಓದೋರಿಲ್ಲ. ನಾವು ಅದನ್ನು ತಿಳಿಸ್ತಾ ಹೇಳ್ತಾ ಹೇಳ್ತಾ ಬಂದಿದ್ದೇವೆ. ಆದರೆ ವಿಶೇಷವಾಗಿ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇರುವುದು ಏನಂದರೆ, ನಮ್ಮ ಸಂಸ್ಥೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಪ್ರಾರಂಭ ಆಗಿ ನಾಲ್ಕು ಮಕ್ಕಳ ಶಾಲೆ ಇವತ್ತು ಎಂಟು ಸಾವಿರ ವಿದ್ಯಾರ್ಥಿಗಳು, ಆರುನೂರು ಮಂದಿ ಸೇವಾ ಬಳಗ, ಮೂವತ್ತೇಳು ಶಾಲೆಗಳನ್ನು ಒಳಗೊಂಡಿದೆ. ನಾವು ನಮಗಾಗಿ ಬದುಕುವುದಕ್ಕಿಂತಲೂ ಸಮಾಜಕ್ಕಾಗಿ ನಮ್ಮ ಸಂಸ್ಥೆ ಇರಬೇಕನ್ನುವ ದೃಷ್ಟಿಯಿಂದ ನಮ್ಮ ಒಟ್ಟಿಗೆ ಬರುವಂಥ ಮಾರ್ಗದರ್ಶನ ಪಡೆಯುವುದಕ್ಕೆ ಬಂದಂಥ ಶಾಲೆಗಳನ್ನು ಕೂಡ ಬೆಳೆಸುವ ಹಂತದಲ್ಲಿ ನಾವು ಕೆಲಸವನ್ನು ಮಾಡ್ತಾ ಮಾಡ್ತಾ ಬಂದೀವಿ. ಶಾಲೆ ಸಾಮಾಜಿಕ ಪರಿವರ್ತನೆ ಕೇಂದ್ರ. ಶಿಕ್ಷಣ ಅದು ನೌಕರಿಗಲ್ಲ, ಅದು ಜ್ಞಾನಕ್ಕೆ ಅನ್ನುವಂಥ ತತ್ವದ ತಳಹದಿಯ ಮೇಲೆ ಪ್ರಾರಂಭಗೊಂಡಿರುವಂಥ ಶಾಲೆ ನಮ್ಮದು.